ನಮ್ಮ ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ನಮಸ್ಕಾರ ಎಲ್ಲರಿಗೂ. ನಾನು Jyothinimmakannadathi. ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಲೈಕ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಾನು ನಿಮಗೆ ಮತ್ಸ್ಯಲೋಕನ ತೋರಿಸೋ ಅಂಥ ಒಂದು ಪ್ರಯತ್ನನ ಮಾಡ್ತಾ ಇದ್ದೀನಿ. ಸಿಂಗಪುರಲ್ಲಿ ಇರೋ ಅಂಥ ಸೌತ್ ಈಸ್ಟ್ ಏಷಿಯನ್ ಅಕ್ವೇರಿಯಂ ಅಥವಾ ಸಿ ಅಕ್ವೇರಿಯಂನ ನೋಡೋ ಅಂಥ ಒಂದು ಪುಟ್ಟ ಪ್ರಯತ್ನ. ಬನ್ನಿ ಹಾಗಾದರೆ ಟನಲ್ ಮೂಲಕ ಹಾದು ಹೋಗಿ ಈ ಅಕ್ವೇರಿಯಂ ಒಳಗೆ ಏನೇನಿದೆ ಮತ್ತು ಇದ್ರ ವಿಶೇಷತೆಗಳು ಏನು, ಯಾವ್ಯಾವ ಥರ ಮೀನುಗಳಿರ್ತವೆ, ಅವು ಏನೇನು ತಿಂತವೆ, ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ. ಈಗ ನೀವು ನೋಡ್ತಾ ಇರೋ ಅಂಥ ಮೀನು ಈಲ್ ಅಂತ ಅನ್ನೋ ಮೀನು. ಇದು ಬಂಡೆಗಳ ನಡುವೆ ಅಡಗಿ ಕೂತಿರತ್ತೆ. ನೋಡ್ತಾ ಇದ್ದೀರಲ್ಲ, ಇದು ನೋಡೋಕ್ಕೊಳ್ಳೆ ಹಾವು ಥರ ಇರುತ್ತೆ, ಉದ್ದವಾಗಿರುತ್ತೆ. ಇದು ಕ್ರಿಮಿಕೀಟಗಳನ್ನು, ಸಣ್ಣ ಪುಟ್ಟ ಮೀನುಗಳನ್ನು ತಿನ್ಕೊಳ್ಳುತ್ತೆ. ಅಕ್ವೇರಿಯಂ ಅಂದಮೇಲೆ ತರಾವರಿ ಮೀನು ನಮಗೆ ನೋಡೋಕೆ ಸಿಗಲೇಬೇಕಲ್ವಾ? ಹಾಗೆ ನೋಡಿ, ಇದೊಂಥರ ದೊಡ್ಡ ಅಕ್ವೇರಿಯಮ್ಮು. ಇದ್ರ ತುಂಬ ಫಿಶ್ಗಳು ಅಂದರೆ ಮೀನುಗಳು, ತರಾವರಿ ಮೀನುಗಳನ್ನು ನೀವು ನೋಡ್ಬೋದು. ಇದರೊಳಗಡೆ ದೊಡ್ಡದಾದಂಥ ಒಂದು ಕೊರಾಲ್ ಇದೆ. ಕೊರಾಲ್ ಅಂದರೆ ಏನು, ಅದು ಹೇಗೆ ಬೆಳೆಯುತ್ತೆ, ಎಲ್ಲಿ ಇರುತ್ತೆ, ಅದ್ರ ಎಷ್ಟು ಥರ ಪ್ರಭೇದಗಳಿದೆ ಅದರಲ್ಲಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಮುಂದೆ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈಗ ಕಾಣಿಸ್ತಾ ಇರೋವಂಥ ಬಣ್ಣ ಬಣ್ಣದ ಮೀನುಗಳನ್ನು ನೋಡ್ತಾ ಹೋಗಿ. ಅಕ್ವೇರಿಯಮಲ್ಲಿ ನಾವು ಸಾಮಾನ್ಯ ಒಂದೂವರೆಯಿಂದ ಎರಡು ಗಂಟೆಗಳ ಕಾಲ ಟೈಮ್ ಸ್ಪೆಂಡ್ ಮಾಡ್ಬೋದು. ತುಂಬ ಚೆನ್ನಾಗಿರತ್ತೆ ನೋಡೋಕ್ಕೆ. ಮುಂದೆ ಈ ವಿಡಿಯೋ ಕ್ಲಿಪ್ಪಿಂಗ್ಸಲ್ಲಿ ನೀವು ಸ್ಟಾರ್ ಫಿಶ್ನ ಕೂಡ ನೋಡ್ಬೋದು. ಎಲ್ಲಿ ನೋಡಿದ್ರಿ, ಯಾವ ಟೈಮಲ್ಲಿ ನೋಡಿದ್ರಿ ಅಂತ ನನಗೆ ನಿಮಗೆ ಕಾಣಿಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಮೀನು ಇಲ್ಲೆಲ್ಲೋ ಬಚ್ಚಿಟ್ಕೊಂಡ್ಬಿಟ್ಟಿತ್ತು, ಅದನ್ನು ನಾವು ಗೈಡ್ ಹೇಳೋದ್ರಲ್ಲ ಅನ್ನೋದ್ರ ಮೂಲಕ ನಾವು ಹುಡುಕ್ತಾ ಹೋದ್ವಿ. ಮುಂದೆ ಹೀಗೇನೆ ಹೋಗ್ತಾ ಹೋಗ್ತಾ ಇನ್ನೂ ಒಂದು ದೊಡ್ಡ ಟ್ಯಾಂಕಲ್ಲಿ ನಮಗೆ ಜೆಲ್ಲಿ ಫಿಶ್ನ ತೋರಿಸಿದ್ರು. ತುಂಬ ಚೆನ್ನಾಗಿತ್ತು. ಒಳ್ಳೆ ನೀರಿನೊಳಗಡೆ ಲೈಟ್ ಹುಳ ಥರ ಕಾಣಿಸ್ತಾ ಇತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಜೆಲ್ಲಿ ಫಿಶ್ಶು ಅಂತ. ಜೆಲ್ಲಿ ಫಿಶ್ಗಳ ದೇಹ ತೊಂಬತ್ತರಷ್ಟು ನೀರಿನಿಂದ ಕೂಡಿರುತ್ತಂತೆ. ನೋಡೋಕ್ಕೆ ಒಳ್ಳೆ ಬೆಲ್ ಆಕಾರದಲ್ಲಿದ್ವು. ಇವಲ್ಲಿ ಕೆಲವೊಂದು ಪ್ರಭೇದಗಳಿದೆಯಂತೆ, ಅದು ವಿಷಕಾರಿ ಕೂಡ ಹೌದಂತೆ. ಇದು ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಇಲ್ಲಿ ನಾವು ಫೋಟೋ ಕೂಡ ತೆಕ್ಕೊಳ್ಳೋಕ್ಕೆ ಪ್ರಾವಿಷನ್ ಇತ್ತು. ತುಂಬ ಚೆನ್ನಾಗಿತ್ತು ಜೆಲ್ಲಿ ಫಿಶ್. ನೀವೇ ನೋಡಿ, ಒಂಥರ ಪಳಪಳ ಅಂತ ಹೊಳಿತಾ ಇದೆ ಅಲ್ವಾ. ಹಿಂದೆ ಬ್ಯಾಕ್ಗ್ರೌಂಡ್ ಲೈಟ್ ಕೂಡ ಹಾಕಿದ್ರು ಈ ಟ್ಯಾಂಕ್ಗೆ. ಮುಂದೆ ಹೋಗ್ತಾ ಹೋಗ್ತಾ ನಮಗೆ ದೊಡ್ಡ ದೊಡ್ಡ ಮೀನು ಇಡೋಕ್ಕೆ ಅಂತಲೇ ಇರೋವಂಥ ದೊಡ್ಡ ಟ್ಯಾಂಕು. ಇದೇನೇ largest aquarium of the world ಅಂತೆ. ಇದು ಮೂವತ್ತಾರು ಮೀಟ್ರು ಅಗಲ, ಎಂಟೂವರೆ ಮೀಟ್ರು ಉದ್ದ ಉದ್ದ ಇರೋ ಅಂಥ ಒಂದು ದೊಡ್ಡ ಅಕ್ವೇರಿಯಂ ಟ್ಯಾಂಕು. ಇಲ್ಲಿ ನಾವು ಮೋರೆ ಫಿಶ್ಶು, ಹಾಗೆಯೇ ಇನ್ನು variety of fishes, hammer head shark, giant groupers, guitar fish, blue tang ಎಲ್ಲನೂ ನೋಡೋ ಥರ ಇತ್ತು.
ಅಂತ ಮಂತಾರೇಸ್ ಮೀನಿನ ತಳಿಗೆ ಹೆಸರು ಕೂಡ ಇಟ್ಟಿದ್ದಾರೆ. ಮಿಕಾ ಮತ್ತು ಮಂಜಾ ಅಂತ ಮೀನುಗಳ ಹೆಸರು. ತುಂಬಾ ದೊಡ್ಡದಾಗಿರುತ್ತೆ. ಹೋಗ್ತಾ ಹೋಗ್ತಾ ನೋಡಿ ತುಂಬ ಚೆನ್ನಾಗಿ ಕಾಣಿಸತ್ತೆ. ಒಂದಕ್ಕಿಂತ ಒಂದು ದೊಡ್ಡ ದೊಡ್ಡ ಮೀನುಗಳು. ಈ ಮಂತಾರೇಸ್ ಇದೆಯಲ್ಲ, ಅದು ಒಂದು ಭಾಗ ನೋಡೋಕ್ಕೆ ನಿಮಗೆ ಒಂಥರ ಮನುಷ್ಯನ ಮುಖ ಥರನೇ ಕಾಣಿಸ್ತಾ ಇತ್ತು. ನೀವು ನಾನು ಇದನ್ನು ಮುಂದೆ ಹೋಗ್ತಾ ಹೋಗ್ತಾ ವಿಡಿಯೋ ಕ್ಲಿಪ್ಪಿಂಗಲ್ಲಿ ಕವರ್ ಮಾಡಿದ್ದೀನಿ, ನೀವು ನೋಡಿ. ಇಷ್ಟ ಆದರೆ ಬೇರೆಯವ್ರ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ, ಹಾಗೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ರೇಸ್ ಅನ್ನೋ ಈ ಮೀನಿನ ತಳಿ ಇದೆಯಲ್ಲ, ಇದು ತುಂಬ ಎಂಡೇಂಜರ್ಡ್ ಸ್ಪೀಶೀಸ್ ಅಂತೆ. ಇದು ಅಗಲ ಸಾಮಾನ್ಯ ಒಂದು ಇಪ್ಪತ್ತ್ಮೂರು ಅಡಿಯಷ್ಟು ಅಗಲ ಬರುತ್ತಂತೆ, ಹಾಗೆ ಉದ್ದ ಒಂದು ಏಳು ಅಡಿಯಷ್ಟು ಉದ್ದ ಇರುತ್ತಂತೆ. ಆದರೆ ನೋಡೋಕ್ಕೆ ತುಂಬ ಫ್ಲ್ಯಾಟಾಗಿರುತ್ತೆ. ನೋಡಿ, ನೀವಿಲ್ಲಿ ಎಲ್ಲ ನೋಡ್ಬೋದು, ತರಾವರಿ ಮೀನುಗಳನ್ನು ನೋಡ್ಬೋದು. ಉದ್ದ ಮೂತಿ ಮೀನು, lion fish, hammer head sharks, ಏನೇನು ನೋಡೋಕ್ಕೆ ಸಿಕ್ತು ನಿಮಗೆ ಅಂತ ನೋಡ್ತಾ ಹೋಗ್ತೀರಾ. ಮಕ್ಕಳನ್ನು ಕರ್ಕೊಂಡು ಹೋದರೆ ಮಕ್ಕಳಿಗೆ ಅಲ್ಲಿನ ಗೈಡ್ಗಳು ಬುಕ್ ಕೊಟ್ಟು ಇವುಗಳ ಬಗ್ಗೆ ಎಲ್ಲ ಹೇಳಿ ಉತ್ತರ ಮಾ ಕೊಡೋಕ್ಕೆ ಅಂತ ಒಂದು ಬುಕ್ಲೆಟಲ್ಲಿ ಆನ್ಸರ್ಸ್ನ ಕೂಡ ಬರೆಸ್. ಮೀನುಗಳು, ಪ್ಲ್ಯಾಂಕ್ಟನ್ಸೇ ಈ ಮೀನುಗಳಿಗೆ ಆಹಾರ. ಇದರಲ್ಲಿ ಎರಡು ಮೂರು ಥರ ವೆರೈಟೀಸ್ ಇದೆ, ಪ್ರಭೇದಗಳಿದೆ. ಅದನ್ನು ನಾನು ಮುಂದೆ ನಿಮಗೆ ಅವ್ರ ಮಾಡೆಲ್ ಹಾಕಿದ್ರಲ್ಲ ಅದ್ರ ಚಿತ್ರನ ಕೂಡ ನಾನು ಈ ವಿಡಿಯೋನಲ್ಲಿ ಹಾಕಿದ್ದೀನಿ. ಮುಂದೆ ನೀವು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ನಿಮ್ಗೆ ಅದೆಲ್ಲ ನೋಡೋಕ್ಕೆ ಸಿಗತ್ತೆ. ನೀವಿಲ್ಲಿ ಸ್ಕೂಲ್ ಆಫ್ ಫಿಶ್ನ ಕೂಡ ನೋಡ್ಬೋದು, ಮೀನುಗಳ ಗುಂಪು. ಹಾಗೇನೆ ಇದು ನೋಡಿ, ಈ ಮೀನು ಮುಖ ಹೆಂಗೆ ಕಾಣಿಸ್ತಾ ಇದೆ ಅಲ್ವಾ, ಎಷ್ಟು ಫ್ಲ್ಯಾಟಾಗಿದೆ ಇದು. ಈ ಮಂತಾರೇಸು ಸ್ಟಿಂಗ್ ರೇಸ್ ಮೀನಿನ ಥರ ಹಾನಿಕಾರಕ ಅಲ್ವಂತೆ. ಇಷ್ಟ ಆಯ್ತಾ ನಿಮಗೆ ಮಂತಾರೇಸ್ ಮೀನು ಹೆಂಗೆ ಕಾಣಿಸ್ತಾ ಇದೆ? ಈ ಥರ ಮೀನು ನೀವು ಯಾವಾಗಲಾರು ನೋಡಿದ್ದೀರಾ? ಇದೆಲ್ಲ ಸರೋವರದ ಒಳಗಡೆ ನಮಗೆ ನೋಡೋಕ್ಕೆ ಸಿಗತ್ತಂತೆ. ಆದರೆ ನಾವು ಈ ಅಕ್ವೇರಿಯಂನಲ್ಲೇ ಇದನ್ನೆಲ್ಲ ನೋಡ್ಬೋದು. ನೋಡ್ತಾ ಹೋಗಿ ಯಾವ್ಯಾವ ಪ್ರಭೇದದ ಮೀನುಗಳಿವೆ, ಅವಿನ ಅವುಗಳ ಆಕಾರ ಏನು, ಹೇಗೆ ಅನ್ನೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದ್ರ. ಈಗ ನೋಡಿ ಈ ಟ್ಯಾಂಕು ಎಷ್ಟು ದೊಡ್ಡದಾಗಿದೆ ಅಂತ ಆಗಲೇ ಹೇಳಿದ್ನಲ್ಲ ನಾನು. ಮೀನುಗಳನ್ನು ನೋಡಿ ಸುಸ್ತಾಗಿದ್ದರೆ ಕೂತ್ಕೊಂಡು ಸುಧಾರಿಸ್ಕೊಳ್ಳೋಕೆ ಕೂಡ ಇಲ್ಲಿ ಜಾಗ ಇದೆ, ಸುಧಾರಿಸ್ಕೊ. ದೊಡ್ಡ ಫಿಶ್ಗಳ ಜೊತೆಗೆ ನಾವು ಪುಟ್ ಪುಟಾಣಿ ಮೀನುಗಳನ್ನು ಕೂಡ ನೋಡೋಣ ಬನ್ನಿ. ಎಷ್ಟು ಬಣ್ಣ ಬಣ್ಣವಾಗಿದೆ ಅಲ್ವಾ, ತುಂಬ ಚೆನ್ನಾಗಿದೆ ಇದಂತೂ ನೋಡೋಕ್ಕೆ. ಇದರಲ್ಲಿ ನೀಮೋಸ್ ಅನ್ನೋವಂಥ ಮೀನು ಕೂಡ ಇದೆಯಂತೆ. ಅದು ಹೇಗಿರತ್ತೆ ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಹಣ್ಣಿನ ಬಣ್ಣ ಅಥವಾ ಆರೆಂಜ್ ಕಲರ್ ಮೀನು, ಅದ್ರ ಮೇಲೆ ಬಿಳಿ ಬಿಳಿ ಪಟ್ಟಿ, ವೈಟ್ ಸ್ಟ್ರೈಪ್ಸ್ ಇರೋ ಅಂಥ ಮೀನಂತೆ ಆ ನೀಮೋ ಫಿಶ್ಶು. ಇದ್ರ ಮೇಲೆ ಒಂದು ಅನಿಮೇಟೆಡ್ ಮೂವಿ ಕೂಡ ಬಂದಿದೆಯಂತೆ. ಈ ಝೋನ್ ನಾವು ನೋಡ್ತಾ ಇದೀವಲ್ಲ, ಇದು ಅಕ್ವೇರಿಯಂನ ಗಾ ಕೊರಲ್ ಗಾರ್ಡನ್ ಝೋನ್. ಆದರೂ ಈ ಬಣ್ಣ ಬಣ್ಣದ ಮೀನಿನ ಗುಂಪಲ್ಲಿ ಆ ನೀಮೋ ಮೀನು ಕಾಣಿಸ್ತಾ ಅಂತ ಹೇಳಿ ನನಗೆ. ಕೊರಾಲ್ ಕೊರಾಲ್ ಅಂತ ಅವಾಗ್ಲಿಂದ ಹೇಳ್ತಾ ಇದ್ದೀನಿ. ಕೊರಾಲ್ ಅಂದರೆ ಏನು ಗೊತ್ತಾ? ಇದನ್ನು ಕನ್ನಡದಲ್ಲಿ ಪ್ರವಾಳಗಳು ಅಂತ ಕರೀತಾರಂತೆ. ಪಾಲಿಪ್ಸ್ ಅನ್ನೋ ಒಂದು ಸಣ್ಣ ಜಲಜೀವಿ ಕ್ಯಾಲ್ಶಿಯಂ ಕಾರ್ಬೊನೇಟ್ನ ಬಿಡುಗಡೆ ಮಾಡುತ್ತಂತೆ. ಅದರಿಂದ ರೂಪುಗೊಳ್ಳೋ ಅಂಥ ಒಂದು ವಸ್ತುನೇ ಈ ಕೊರಾಲ್ಸು. ಸಮುದ್ರದ ಆಳದಲ್ಲಿ ನಾವು ಈ ಕೊರಾಲ್ಸ್ನ ನೋಡ್ಬೋದು. ಇದ್ರ ಅಡಿನಲ್ಲಿ ನಮಗೆ ತರಾವರಿ ಮೀನುಗಳು, ಆಕ್ಟೋಪಸ್ಗಳು ಎಲ್ಲ ಕಾಣಕ್ಕೆ ಸಿಗತ್ವೆ. ಸ್ಕೂಬಾ ಡೈವಿಂಗ್ ಮಾಡಿರೋ ಅಂಥವರೆಲ್ಲ ಇದನ್ನು ನ್ಯಾಚುರಲ್ ಆಗಿ ಸಮುದ್ರದ ಆಳದಲ್ಲಿ ನೋಡ್ಕೊಂಡು ಬಂದಿರ್ತಾರೆ.
ಇವು ಸಮುದ್ರದ ಸಮತೋಲನ ಅಂದರೆ ಮೆರೈನ್ ಎಕಲಾಜಿಕಲ್ ಬ್ಯಾಲೆನ್ಸ್ನ ಮೇಂಟೈನ್ ಮಾಡೋದ್ರಲ್ಲಿ ತುಂಬಾ ಪ್ರಾಮುಖ್ಯತೆಯನ್ನು ವಹಿಸ್ತವೆ. ಹಾಗೆ ನಾನು ನಿಮಗೆ ಮಂತ ಮೀನಿನ ಬಗ್ಗೆ ಹೇಳಿದೆ ಅಲ್ವಾ, ಅದು ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೂಡ ಹೀಗೆ ವಿಡಿಯೋನಲ್ಲಿ ಡಿಸ್ಪ್ಲೇ ಮಾಡ್ತಾಯಿದ್ರು. ಅದ್ರ ಜೊತೆಗೆ ಹೀಗೆ ಮಾಡೆಲ್ಗಳನ್ನ ಕೂಡ ಇಟ್ಟಿದ್ರು. ನಲ್ಲಿ ಜಲಚರಗಳ ಬಗ್ಗೆ ತಿಳ್ಕೊಳ್ಳೋಕ್ಕೆ ಆಸಕ್ತಿ ಇದ್ದಂಥವ್ರಿಗೆ ಹೇಳಿ ಮಾಡಿಸಿದಂಥ ಜಾಗ ಈ SEA Aquarium. ನೋಡಿ, ಝೀಬ್ರಾ ಥರ ಇರೋ ಅಂಥ ಒಂದು ಮೀನನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ನೋಡಿ, ಒಳ್ಳೆ ಹಾವಿನ ಮರಿ ಥರ ಇದೆ, ಆದರೆ ಇದು ಕೂಡ ಮೀನೇನೆ. ಬರೀ ಟ್ಯಾಂಕು ಮೀನು ಅಂತ ಇದ್ದೀನಿ ಅಂದ್ಕೊಂಡ್ರೆ ಒಳಗಡೆ ಶಾಪಿಂಗ್ ಮಾಡೋಕ್ಕೆ ಈ ಥರ ಸಾಫ್ಟ್ ಟಾಯ್ಸು, ಕೀ ಚೈನ್ಸ್ ಕೂಡ ನಿಮಗೆ SEA Aquarium ಒಳಗಡೆ ಸಿಗತ್ತೆ. ಬೇಕು ನಾನು ವಿಡಿಯೋ ಮುಗ್ಸೋಕ್ಕಿಂತ ಮುಂಚೆ ಅಕ್ವೇರಿಯಮಲ್ಲಿರುವಂಥ ದೊಡ್ಡ ದೊಡ್ಡ ಮೀನಿನ ಟ್ಯಾಂಕ್ಗಳನ್ನ ಹತ್ತಿರದಿಂದ ದೂರದಿಂದ ಎಲ್ಲ ನೀಟಾಗಿ ನೋಡ್ಕೊಂಡ್ಬಿಡಿ. ಮತ್ತೆ ನಿಮಗೆ ಅದೇ ಮೀನು ಅದೇ ಕೊರಾಲ್ನ ವಿಡಿಯೋನ ನಾನು ಪ್ಲೇ ಮಾಡ್ತಾಯಿದ್ದೀನಿ. ಈ ಉದ್ದ ಬಾಲದ ಮೀನನ್ನು ಮತ್ತೆ ಇನ್ನೂ ಒಂದ್ಸರಿ ಹತ್ತಿರದಿಂದನೇ ನೋಡ್ಕೊಂಡ್ಬಿಡಿ. ಅದಲ್ಲದೆ ಇದರೊಳಗೆ ಶಿಪ್ ಬ್ರೇಕ್ಸ್ ಅಂದರೆ ಮುಳುಗಿರೋ ಹಡಗುಗಳು ಸಮುದ್ರದ ಒಳಗೆ ಹೇಗಿರುತ್ತೆ ಅನ್ನೋದನ್ನು ಕೂಡ ಮಾಡಿಟ್ಟಿದ್ದಾರೆ. ನಾವು ಹೋಗಿದ್ದ ದಿನ ಡೈವರ್ಸ್ ಅದನ್ನು ಕ್ಲೀನ್ ಮಾಡ್ತಿದ್ರು. ಹಾಗೆ ಹೊರಗೆ ಬರ್ತಾ ಮತ್ತೆ ಟನಲ್ ಒಳಗೆ ಬಂದು ದೊಡ್ಡ ದೊಡ್ಡದಾದಂಥ ಮೀನುಗಳು, ಶಾರ್ಕ್, ಈ ಹ್ಯಾಮರ್ ಹೆಡ್ ಶಾರ್ಕು ಎಲ್ಲ ಹೇಳಿದ್ನಲ್ಲ, ತರಾವರಿ ಶಾರ್ಕ್ಗಳು, ಅದನ್ನೆಲ್ಲ ನೋಡ್ತಾ ಬಂದ್ವಿ. ನಿಮ್ಗಿಷ್ಟ ಆಯಿತಾ ಶಾರ್ಕ್ಗಳನ್ನೆಲ್ಲ ನೋಡಿದ್ರಾ? ಇಲ್ಲಿ ಅಮ್ಮ ಶಾರ್ಕು, ಅಪ್ಪ ಶಾರ್ಕು, ಮರಿ ಶಾರ್ಕು ಅಂತ ಎಲ್ಲ ಥರದ ಶಾರ್ಕ್ಗಳು ಇದ್ವು. ನೀವು ಎಲ್ಲ ನೋಡಿ, ದೊಡ್ಡ ಮೀನು, ದೊಡ್ಡ ಶಾರ್ಕು, ಮರಿ ಶಾರ್ಕು, ಎಲ್ಲ ಶಾರ್ಕುಗಳನ್ನು ಈ ಟನಲ್ ಒಳಗೆ. ನೀವೇನಾದ್ರು Singapore ಟೂರ್ ಪ್ಲ್ಯಾನ್ ಮಾಡ್ತಾ ಇದ್ದರೆ ಈ ಜಾಗನ ಮಿಸ್ ಮಾಡಬೇಡಿ. ಇದು ನೋಡೋಕ್ಕಾಗಲಿಲ್ಲ ಅಂದರೂ Singapore ಝೂಗೆ ನಿಮ್ಮನ್ನು ಕರ್ಕೊಂಡು ಹೋದಾಗ ಅಲ್ಲಿ ರಿವರ್ ವಂಡರ್ಸ್ ಅಂತ ಇದೆ. ಅದ್ರಲ್ಲಿ ಕೂಡ ನೀವು ಈ ಥರ ಅಕ್ವೇರಿಯಮ್ಸ್ನ, ತರಾವರಿ ಜಲಚರ ಪ್ರಾಣಿಗಳನ್ನು ನೋಡ್ಬೋದು. ಅದನ್ನು ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ನಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದವರು ಶೇರ್ ಮತ್ತು ಕಮೆಂಟ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ಟೇಕ್ ಕೇರ್, ಬಾಯ್ ಬಾಯ್. ಧನ್ಯವಾದ. ಧನ್ಯವಾದಗಳು. ನನ್ರಿ.